ಹಾಯ್, ತಮ್ಮೆಲ್ಲರಿಗೂ Sam Digital Bharat YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಲ್ಲಿ ನೋಡ್ಬೋದು, ತಮಗೆ ಏನಪ್ಪಾ ತಿಳಿಸ್ತಾ ಇದ್ದೀನಿ ಅಂತೇಳಿ. ನಿಮಗೆ KPTCL ನಲ್ಲಿ ನೀವು ಯಾರೆಲ್ಲ ಲೈನ್ಮ್ಯಾನ್ ಹುದ್ದೆಗಳಿಗೆ ಮತ್ತು ಏನಿದು ಸ್ಟೇಷನ್ ಅಟೆಂಡೆಂಟ್ ಹುದ್ದೆಗಳಿಗೆ ನೀವು ಅರ್ಜಿಗಳನ್ನ ಸಲ್ಲಿಸಿದ್ರಿ, ತಮಗೆ ಏನಪ್ಪಾ ಅಂದ್ರೆ ತುಂಬಾ ಡೌಟ್ಸ್ ಇದಾವೆ. ನಮ್ಗೆ ಈಗ ಅಪ್ಲಿಕೇಶನ್ ರಿಜೆಕ್ಟ್ ಆಗತ್ತಾ ಮತ್ತು ಎಕ್ಸಾಮ್ ಡೇಟ್ ಯಾವಾಗಿದೆ, ಫಿಸಿಕಲ್ ಡೇಟ್ ಯಾವಾಗಿದೆ, ಇದಕ್ಕೆ ಎಕ್ಸಾಮ್ ನಡೆಯತ್ತಾ, ಮೆರಿಟ್ ಲಿಸ್ಟ್ ಯಾವ ತರ ಬರುತ್ತೆ, ಮೆರಿಟ್ ಯಾವತ್ತಿರತ್ತೆ, ಮತ್ತೆ 1:5 ಅಂದ್ರೆ ಏನು, ತುಂಬಾ ಕನ್ಫ್ಯೂಸ್ ಇದೆ ನಿಮ್ಗೆ, ಸರಿನಾ? ನೀವು ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರಿ. ಆ ಕಮೆಂಟ್ಗಳಿಗೆ ಇವತ್ತು ನಾನು ನಿಮ್ಗೆ ಈ ವಿಡಿಯೋನಲ್ಲಿ ಉತ್ತರನ ಕೊಡ್ತಾ ಇದ್ದೀನಿ ವೀಕ್ಷಕರೇ, ಸರಿನಾ? ಇದರಲ್ಲಿ ಮೋಸ್ಟ್ಲಿ ಒಂದು 20 ಟಾಪಿಕ್ಸ್ ಕಂಪ್ಲೀಟ್ ಆಗಿರ್ಬೋದು ನಾನು ಅನ್ಕೊಂತೀನಿ. 20 ಕಮೆಂಟ್ಸ್ ಇದಾವೆ. ಸೊ ಹಾಗಾಗಿ ಅದರ ಬಗ್ಗೆ ಇವತ್ತು ಮಾಹಿತಿನ ನಿಮ್ಗೆ ಅದು ತಿಳಿಸ್ಕೊಡ್ತೀನಿ. ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ಸ್ಕಿಪ್ ಮಾಡಿದ್ರೆ ತಮಗೆ KPTCL ಬಗ್ಗೆ ಯಾವುದೇ ತರಹದ ಮಾಹಿತಿ ತಿಳಿಯೋದಿಲ್ಲ. ಸೊ ಹಾಗಾಗಿ ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಸಂಪೂರ್ಣವಾದ ತಮ್ಮೆಲ್ಲರ ಡೌಟ್ಸ್ಗಳಿಗೂ ಇಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ, ಸರಿನಾ? ಹಾಗೆ ಇನ್ನು ನಮ್ಮ ಚಾನೆಲ್ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಇಲ್ಲಿ ನೋಡ್ಬೋದು, ಮೊದಲೇದಾಗಿ ಯಾವ್ದಪ್ಪ ನೋಡೋಣ. ಸರ್, ನಂದು ಸಿಗ್ನೇಚರ್ not verified ಅಂತ ಬಂದಿದೆ, ಆದ್ರೆ ರಿಜೆಕ್ಟ್ ಆಗುತ್ತಾ ಅಥವಾ ಸರ್ ಪ್ರಾಬ್ಲಮ್ ಆಗುತ್ತಾ ಅಂತ ನೀವು ಕೇಳಿದೀರಾ. ಸೊ ಇಲ್ಲಿ ನಿಮ್ಮ ಸಿಗ್ನೇಚರ್ not verified ಅಂತ ಬಂದ್ರೆ ನೀವು ಫೈನಲ್ ಪ್ರಿಂಟ್ ನಲ್ಲಿ ಯಾವುದೇ ತರಹದ ಪ್ರಾಬ್ಲಮ್ ಇರೋದಿಲ್ಲ, ಸರಿನಾ? ಅದು ನಿಮ್ಮ ಸಿಸ್ಟಮ್ ಪ್ರಾಬ್ಲಮ್ ಇರುತ್ತೆ. ಸೊ ಸಿಗ್ನೇಚರ್ ಅಲ್ಲಿ ವೆರಿಫೈಡ್ ಆಗಿರೋದಿಲ್ಲ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇರೋದಿಲ್ಲ, ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ ಆಗಿರತ್ತೆ, ಸರಿನಾ? ಅದಾದ್ಮೇಲೆ ಇಲ್ಲಿ ಎರಡನೇದಾಗಿ ನೋಡೋಣ. ಬಟ್ ಈ ಸೈನ್ಡ್ ಬೈ ಕ್ಯಾಂಡಿಡೇಟ್ ಅಂತ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಬಂದಿದೆ, ಅದು ಏನ್ ಇಶ್ಯೂ ಆಗೋದಿಲ್ವಾ ಬ್ರೋ? ಪ್ಲೀಸ್ ರಿಪ್ಲೈ ಮಾಡಿ ಅಂತ. ಸೊ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಯಾರೆಲ್ಲ ಈ ಸೈನ್ ಮಾಡದೆ ಈಗ ಕೊನೆಯಲ್ಲಿ ಯಾರು ನೀವು ಚಲನ್ನ ತಗೊಂಡಿದ್ದೀರಾ, ಈ ಸೈನ್ ಮಾಡದೆ ಚಲನ್ ಯಾರು ತಗೊಂಡಿದ್ದೀರಾ ಅವರಿಗೆ ಈ ತರ ಕಂಪಲ್ಸರಿಯಾಗಿ ಡಿಪಾರ್ಟ್ಮೆಂಟ್ ಕಡೆಯಿಂದಾನೇ ಬರ್ತಾ ಇದೆ. ಸೊ ಹಾಗಾಗಿ ಯಾಕಪ್ಪ ಬರ್ತಾ ಇದೆ ಅಂದ್ರೆ, ನೀವು ಈ ಸೈನ್ ಮಾಡಿರೋದಿಲ್ಲ, ನಿಮ್ಮ OTP Aadhaar number ಹಾಕ್ಬಿಟ್ಟು ನೀವು OTP ಹಾಕೊಂಡು ನೀವು ಚಲನ್ನ ತಗೊಂಡಿರೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಈ ತರ ಬರ್ತಾ ಇದೆ. ಏನಪ್ಪಾ ಅಂದ್ರೆ ನೀವು ಈ ಸೈನ್ ಕಂಪ್ಲೀಟ್ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಕೊನೆಯದಾಗಿ ಯಾರೆಲ್ಲ ನೀವು DD ನ ತಗೊಂಡಿದ್ದೀರಾ ಅಂತವ್ರಿಗೆ ಮಾತ್ರ ಇದು. ಮೊದಲೇ ಫಸ್ಟ್ಗೆ ನೀವು ಯಾರು ಈ ಸೈನ್ ಮಾಡದೆ DD ತಗೊಂಡಿದ್ದೀರಾ ಅವರು ಕಂಪಲ್ಸರಿಯಾಗಿ ಈ ಸೈನ್ ಮಾಡ್ಲೇಬೇಕಾಗಿರುತ್ತೆ ವೀಕ್ಷಕರೇ, ಸರಿನಾ? ನೆಕ್ಸ್ಟ್ ನೋಡೋಣ. ಸರ್, ನಂದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಡಾಕ್ಯುಮೆಂಟ್ಸ್ ಇಲ್ಲದೆ ಹೋದರೆ ಆಗುತ್ತಾ, ಪ್ಲೀಸ್ ಹೇಳಿ ಅಂತ ಕೇಳಿದ್ರ. ಸರ್, ನಂದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಡಾಕ್ಯುಮೆಂಟ್ಸ್ ಇಲ್ಲದೆ ಹೋದರೆ ನಡೆಯುತ್ತಾ ಸರ್ ಅಂತ ನೀವು ಕೇಳಿದಿರಾ. ಸೊ ಸರಿನಾ? ಇಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ನೀವು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಎಸ್ ಕೊಟ್ರೆ, ಸರಿನಾ? ಇಲ್ಲಿ ನೀವು ಎಸ್ ಕೊಟ್ರೆ 1ರಿಂದ 10ನೇ ತರಗತಿವರೆಗೂ ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮ ಇಲ್ಲಿ ನಿಮ್ಗೆ ಸರ್ಟಿಫಿಕೇಟ್ ಬೇಕೇ ಆಗಿರತ್ತೆ. ಇಲ್ಲ ಅಂದ್ರೆ ನೀವು ಡಾಕ್ಯುಮೆಂಟೇಶನ್ ಅಲ್ಲಿ ಫೇಲ್ ಆಗ್ತೀರಾ. 1ರಿಂದ 10ನೇ ತರಗತಿವರೆಗೂ ನೀವು ಎಸ್ ಕೊಟ್ರೆ ಕಂಪಲ್ಸರಿ ಅಲ್ಲಿಗೆ ಬೇಕಾಗಿರತ್ತೆ, ಸರಿನಾ?
ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡೋದು, ಮೆರಿಟ್ ಲಿಸ್ಟ್ ಬಿಟ್ ಮೇಲೆ ಫಿಸಿಕಲ್ ಇರುತ್ತಾ ಬ್ರದರ್ ಅಂತ ಕೇಳಿದ್ರ. ಸೊ ನಿಜವಾಗ್ಲೂ ಇಲ್ಲಿ ನಿಮ್ಗೆ 1:5 ಫಸ್ಟ್ಗೆ ಕಟ್ ಆಫ್ ನ ಬಿಡ್ತಾರೆ. 1:5 ಆದ್ಮೇಲೆ ನಿಮ್ಗೆ ಫಿಸಿಕಲ್ ನ ಇಲ್ಲಿ ಕರೀತಾರೆ. ಮೊದಲಿಗೆ ನಿಮ್ಗೆ ಕಟ್ ಆಫ್ ಇರತ್ತೆ, 1:5 ಕಟ್ ಆಫ್ ಮೊದಲಿಗೆ ಇರತ್ತೆ ತಮ್ಗೆ, ಸರಿನಾ? ಅದಾದ್ಮೇಲೆ ಇಲ್ಲಿ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ ಸರ್ ಅಂತ ಕೇಳಿದ್ರ ತಾವು. ಆ ಮೆರಿಟ್ ಲಿಸ್ಟ್ ಇನ್ನು ಈ ಮಂತ್ ಎಂಡ್ ನಲ್ಲಿ ಗೊತ್ತಾಗತ್ತೆ, ಸರಿನಾ? ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ? ಆಲ್ಮೋಸ್ಟ್ ಇಲ್ಲಿ ಜನವರಿನಲ್ಲಿ ನಿಮ್ಗೆ ಮೆರಿಟ್ ಲಿಸ್ಟ್ ಬರೋ ಸಾಧ್ಯತೆ ಇದೆ ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಕಮೆಂಟ್ ನ ಏನಿದೆ ಅಂತ ನೋಡೋದಾದ್ರೆ, ಬ್ರೋ ನಂದು application power man and station attender ಎರಡಕ್ಕೂ ಅಪ್ಲಿಕೇಶನ್ ಹಾಕಿದೀನಿ. DD ಕೊಟ್ಟುವಾಗ ಆ ಪವರ್ ಮ್ಯಾನ್ ಕಟ್ಟಿದೀನಿ, ನನಗೆ ಸ್ಟೇಷನ್ ಅಟೆಂಡೆಂಟ್ಗೆ ಬೇಕಿತ್ತು, ಅದನ್ನ ಚೇಂಜ್ ಮಾಡೋಕೆ ಬರುತ್ತಾ ಹೇಳಿ. ಖಂಡಿತ ನೀವು ಯಾವುದಕ್ಕೆ DD ನ ಕಟ್ಟಿರ್ತೀರಾ ಅದಕ್ಕೆ ಹೋಗ್ಬೇಕಾಗಿರುತ್ತೆ. ನೀವು ಇಲ್ಲಿ ಯಾವುದೇ ತರದ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ನೀವು DD ಕಟ್ಟಬೇಕಾಗಿದ್ರೆ ಆವಾಗ ನೀವು ಸ್ಟೇಷನ್ ಅಟೆಂಡೆಂಟ್ ಏನಾದ್ರೂ ನೀವು ಕಟ್ಟಿದ್ರೆ ಅದು ಆವಾಗ ಬರ್ತಿತ್ತು ತಮ್ಗೆ. ಯಾಕಂದ್ರೆ ಒಂದೇ DD ಕಟ್ಟಿರೋದ್ರಿಂದ ನೀವು ಒಂದಕ್ಕೆ ನೀವು ಹೋಗ್ಬೇಕಾಗಿರುತ್ತೆ. ನೀವು ಯಾವ್ದಕ್ಕೆ DD ಕಟ್ಟಿರ್ತೀರಾ ಅದಕ್ಕೆ ಹೋಗ್ಬೇಕಾಗಿರುತ್ತೆ, ಸರಿನಾ? ಸೊ ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡ್ಬೋದು, ಸರ್ ಸ್ಟೇಷನ್ ಅಟೆಂಡೆಂಟ್ ಮತ್ತೆ ಲೈನ್ಮನ್ ಎರಡಕ್ಕೂ ಅಪ್ಲೈ ಮಾಡಿದೀನಿ, ಅಮೌಂಟ್ ಕಟ್ಟಿದೀನಿ, ರಿಜೆಕ್ಟ್ ಆಗುತ್ತಾ? ಸೊ ಯಾವುದೇ ತರಹದ ರಿಜೆಕ್ಟ್ ಆಗೋದಿಲ್ಲ. ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ನೀವು ಎರಡಕ್ಕೂ ಅಪ್ಲೈ ಮಾಡಿದ್ರೆ ಇಲ್ಲಿ ಸ್ಟೇಷನ್ ಅಟೆಂಡೆಂಟ್ ಬೇರೆ ರಿಸಲ್ಟ್ ಕಟಾಫ್ ಬರುತ್ತೆ ಮತ್ತು ಪವರ್ ಮ್ಯಾನ್ ಇಲ್ಲಿ ನಿಮ್ಗೆ ಲೈನ್ಮನ್ ಕಟಾಫ್ ಬೇರೆ ಬರುತ್ತೆ. ನೀವು ಎರಡಕ್ಕೂ ಸೆಲೆಕ್ಷನ್ ಆಗ್ಬೋದು ಇಲ್ಲಿ. ಯಾಕಂದ್ರೆ ಇಲ್ಲಿ ಸ್ಟೇಷನ್ ಅಟೆಂಡೆಂಟ್ ಮತ್ತೆ ಪವರ್ ಮ್ಯಾನ್ಗೆ ಬೇರೆ ಬೇರೆ ಇರೋದ್ರಿಂದ ನೀವು ಪವರ್ ಮ್ಯಾನ್ ನಲ್ಲಿ ಎರಡು ಅಪ್ಲಿಕೇಶನ್ ಹಾಕಿದ್ರೆ ಅದು ಒಂದು ಮಾತ್ರ ಕನ್ಸಿಡರ್ ಆಗತ್ತೆ ನಿಮ್ಗೆ. ನೀವು ಸ್ಟೇಷನ್ ಅಟೆಂಡೆಂಟ್ ಮತ್ತು ಪವರ್ ಮ್ಯಾನ್ ಎರಡು ಬೇರೆ ಬೇರೆ ಹುದ್ದೆಗಳಿಗೆ ಅಪ್ಲೈ ಮಾಡಿರ್ತೀರಲ್ವಾ, ಸೊ ಹಾಗಾಗಿ ಎರಡು ಕಟಾಫ್ ಬರುತ್ತೆ. ಅದಕ್ಕೆ ಕಟಾಫ್ ಬೇರೆ ನಿಲ್ಲತ್ತೆ, ಇದಕ್ಕೆ ಬೇರೆ ನಿಲ್ಲತ್ತೆ. ನಿಮ್ಗೆ ಯಾವ್ದಕ್ಕೆ ಹೋಗ್ಬೇಕಾಗಿರುತ್ತೆ ಅದಕ್ಕೆ ನೀವು ಹೋಗ್ಬಹುದಾಗಿದೆ ಇಲ್ಲಿ, ಸರಿನಾ? ಅದಾದ್ಮೇಲೆ ನೋಡ್ಬೋದು, ಅಣ್ಣ ಫಿಸಿಕಲ್ ಜನವರಿ ಲಾಸ್ಟ್ ವೀಕ್ ಅಂತ ಹೇಳ್ತಾರಲ್ಲ ಅಂತ ಕೇಳಿದ್ರ ನೀವು. ಇಲ್ಲಿ ಇನ್ನೂ ಯಾವುದೇ ತರಹದ ಏನು ಕ್ಲಾರಿಫಿಕೇಶನ್ ಇಲ್ಲ. ಈ ಮಂತ್ ಎಂಡ್ ನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಫಿಸಿಕಲ್ ಬಗ್ಗೆ, ಸರಿನಾ? ಅದಾದ್ಮೇಲೆ ನೋಡ್ಬೋದು, ಸರ್ 1:5 ಅಂದ್ರೆ ಏನು ಅಂತ ಕೇಳಿದ್ರ. ಇಲ್ಲಿ ನೋಡ್ಬೋದು, 1:5 ಅಂದ್ರೆ ಇಲ್ಲಿ ನೋಡ್ಬೋದು, ಒಂದು ಪೋಸ್ಟ್ಗೆ 5 ಜನನ್ನ ಮೊದಲೇ ಫಿಸಿಕಲ್ಗೆ ಸೆಲೆಕ್ಟ್ ಮಾಡ್ತಾರೆ. ಆ 5 ಜನದಲ್ಲಿ ನೀವು ಯಾರೆಲ್ಲ ಸೆಲೆಕ್ಷನ್ ಆಗ್ತೀರಿ ಅವ್ರಿಗೆ ಏನು ಡಾಕ್ಯುಮೆಂಟೇಶನ್, ಅದಾದ್ಮೇಲೆ ಮೆಡಿಕಲ್ಗೆ ಹೋಗ್ತೀರಿ. ಮೆಡಿಕಲ್ ಆದ್ಮೇಲೆ ಫೈನಲ್ ಅಲ್ಲಿ ಬರೋದೇ 1:1. 1 ಅಂದ್ರೆ ಒಂದು ಪೋಸ್ಟ್ಗೆ ಒಬ್ರಿಗೆ ಆಯ್ಕೆನ ಮಾಡ್ಬೇಕಾಗತ್ತೆ. ಈಗ ಒಂದು ಪೋಸ್ಟ್ಗೆ 5 ಜನಕ್ಕೆ ಆಯ್ಕೆ ಮಾಡ್ತಾರಲ್ವಾ, ಅದೇ 1:5. ಅಣ್ಣ ಫಿಕ್ಸ್ ಕಟ್ ಆಫ್ ತಿಳಿಸಿ. ಇನ್ನೂ ಯಾವುದೇ ತರಹದ ಕಟ್ ಆಫ್ ಬಗ್ಗೆ ಮಾಹಿತಿ ಇರೋದಿಲ್ಲ. ಸೊ ಹಾಗಾಗಿ ನಾನು ಫಿಕ್ಸ್ ಕಟ್ ಆಫ್ ನ ತಿಳಿಸೋದಕ್ಕೆ ಇಲ್ಲಿ ಸಾಧ್ಯ ಆಗಿರೋದಿಲ್ಲ ವೀಕ್ಷಕರೇ, ಸರಿನಾ? ಅಣ್ಣ ನಾನು ಫೀಸ್ ಪೇ ಮಾಡಿದ್ದೀನಿ, ಬಟ್ ಫೈನಲ್ ಪ್ರಿಂಟ್ ಅಲ್ಲಿ not done E sign ಅಂತ ಬರ್ತಾ ಇದೆ, ಪ್ರಾಬ್ಲಮ್ ಆಗುತ್ತಾ? ನೋಡ್ಬೋದು ಇಲ್ಲಿ. ಯಾಕಂದ್ರೆ ಈಗ ಲಾಸ್ಟ್ ಅಲ್ಲಿ ಯಾರೆಲ್ಲ ನೀವು ಚಲನ ತಗೊಂಡು DD ನ ಕಟ್ಟಿರ್ತೀರಿ ಅವರಿಗೆ ಸೇಮ್ ಬರ್ತಾ ಇದೆ, ಯಾವುದೇ ತರದ ಪ್ರಾಬ್ಲಮ್ ಇರೋದಿಲ್ಲ. ನೀವು ಮೊದಲಿಗೆ ಏನಾದ್ರೂ ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಇತ್ತಲ್ವಾ, ಆವಾಗ ನೀವು ಏನಾದ್ರೂ ಇ ಸೈನ್ ಮಾಡದೆ ಚಲನ ತಗೊಂಡ್ರೆ ನಿಮ್ಗೆ ಪ್ರಾಬ್ಲಮ್ ಇರುತ್ತೆ ವೀಕ್ಷಕರೇ, ಸರಿನಾ? ಓಕೆ, ಇಲ್ಲಿ ನೋಡೋದು, ಅಪ್ಲಿಕೇಶನ್ ಅಲ್ಲಿ ತಾಲೂಕು ತಪ್ಪಾಗಿದೆ ಸರ್, ಏನಾದರೂ ಪ್ರಾಬ್ಲಮ್ ಆಗತ್ತಾ? ಸೊ ಖಂಡಿತ ನಿಮಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರಲಿಲ್ಲ ಅಂದ್ರೆ ನೀವು ಸೆಲೆಕ್ಷನ್ ಅಲ್ಲಿ ಹೋಗಿರ್ತೀರಿ, ಅವಾಗ ನಿಮಗೆ ಅಲ್ಲಿ ಹೋಗ್ಬಿಟ್ಟು ನೀವು ತಿದ್ದುಪಡಿಯನ್ನ ಮಾಡ್ಕೋಬೇಕಾಗಿರತ್ತೆ. ಇಲ್ಲ ಅಂದ್ರೆ ನಿಮಗೆ ಖಂಡಿತ ಪ್ರಾಬ್ಲಮ್ ಆಗತ್ತೆ. ಸೊ ನಿಮ್ಮ ಅಪ್ಲಿಕೇಶನ್ ಏನಾದರೂ ತಪ್ಪಾಗಿದ್ರೆ ನೀವು ಆ ಸೆಲೆಕ್ಷನ್ ಹೋದಲ್ಲಿ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ ಅನ್ನು ತಗೊಂಡು ಅಲ್ಲಿ ನೀವು ಕರೆಕ್ಷನ್ ಮಾಡ್ಕೋಬಹುದಾಗಿದೆ, ಸರಿನಾ? ಯಾವುದೇ ತರ ನಿಮಗೆ ಕರೆಕ್ಷನ್ ಇಲ್ಲಿ ಕೊಡೋದಿಲ್ಲ. ಸರ್, ಫಿಸಿಕಲ್ಗೆ ಯಾವ ರೀತಿ ಅದಕ್ಕೆ ಅಂತ ಕೇಳಿದ್ದೀರಾ. ಸರ್, ಮೆರಿಟ್ ಫಸ್ಟ ಫಿಸಿಕಲ್ ಫಸ್ಟ ಹೇಳಿ ಅಂತ ಕೇಳಿದ್ರ. ಇಲ್ಲಿ ನಿಮಗೆ ಮೆರಿಟ್ ಫಸ್ಟ್ ಇರುತ್ತೆ, ಅದಾದ್ಮೇಲೆ ಫಿಸಿಕಲ್ ಇರುತ್ತೆ. ಮತ್ತೆ ಫಿಸಿಕಲ್ ಅಲ್ಲಿ ಏನೆಲ್ಲ ಯಾವ ತರ ಇರುತ್ತೆ ಅಂತಕ್ಕಂಥದ್ದು ನಾನು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಕೂಡ ಇಲ್ಲಿ ನಿಮಗೆ ಅಪ್ಲೋಡ್ನ ಮಾಡಿದ್ದೀನಿ. ನೀವು ಹೋಗಿ ಅಲ್ಲಿ ಚೆಕ್ ಮಾಡಿ ನೀವು ಫಿಸಿಕಲ್ ಬಗ್ಗೆ ಇಲ್ಲಿ ಮಾಹಿತಿನ ಪಡೆಯಬಹುದಾಗಿದೆ ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ನೋಡ್ಬೋದು ಇಲ್ಲಿ, ಅಣ್ಣ ನಂದು 84.96 ಆಗಿದೆ, 2A caste KPTCL ಹಾಕಿದ್ದೀನಿ, ಆಗುತ್ತಾ ನನಗೆ ಅಣ್ಣ ಅಂತ ಕೇಳಿದ್ರ. ಇಲ್ಲಿ ಖಂಡಿತ ನಾನು ಹೇಳ್ತಾ ಇದ್ದೀನಿ ನಿಮಗೆ ಮೆರಿಟ್ ಲಿಸ್ಟ್ ಇನ್ನೂ ಬಂದಿಲ್ಲ, ಬಂದ ತಕ್ಷಣ ಹೇಳ್ತೀನಿ. ಯಾಕಂದ್ರೆ ನಿಮಗೆ ಫಿಸಿಕಲ್ಗೆ ಸೆಲೆಕ್ಷನ್ ಆಗೋ ಚಾನ್ಸಸ್ ಇದೆ, ಸರಿನಾ? ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ಕರೆಕ್ಷನ್ ಕೊಡ್ತಾರ, ಇಲ್ಲಿ ಖಂಡಿತ ಅಪ್ಲಿಕೇಶನ್ ಕರೆಕ್ಷನ್ ಕೊಡೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ಕರೆಕ್ಷನ್ ಏನಾದರೂ ಇದ್ರೆ ತಮಗೆ ಸೆಲೆಕ್ಷನ್ ಅಲ್ಲೇ ಮಾಡ್ಕೋಬಹುದಾಗಿದೆ. ಇಲ್ಲಿ ನೋಡ್ಬೋದು ಅದೇ ಕೋರ್ಟ್ಗೆ ಹಾಕಿದ್ದಾರೆ ಅಲ್ವಾ ಸರ್, ಡಿಸಿಷನ್ ಏನ್ ಕೊಡ್ಬೋದು, ಎಕ್ಸಾಮ್ ಇರಲ್ವಾ ಇರುತ್ತಾ ಅಂತ ಕೇಳಿದ್ರೆ. ಸೊ ಇಲ್ಲಿ ನೋಡ್ಬೋದು ನಾನು ನೋಡಿರೋ ಪ್ರಕಾರ ತುಂಬಾ ಈ ತರ ಕೋರ್ಟ್ಗೆ ಹೋಗಿದಾವೆ, ಏನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇರೋ ಯಾವುದಕ್ಕೂ ಇಲ್ಲಿ ನಿಮ್ಗೆ ಎಕ್ಸಾಮ್ ನ ನಡೆಸಿದಿಲ್ಲ. ಯಾಕಂದ್ರೆ ಗ್ರೂಪ್ ಡಿ ಆಗಿರೋದ್ರಿಂದ ಇದಕ್ಕೆ ಎಕ್ಸಾಮ್ ನಡೆಸುವ ಸಾಧ್ಯತೆ ಇಲ್ಲ ವೀಕ್ಷಕರೇ. ಇಲ್ಲಿ ನೋಡ್ಬೋದು ತಮಗೆ ಇನ್ನೂ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನೀವು ಕಮೆಂಟ್ ನ ಮಾಡಿ. ಯಾಕಂದ್ರೆ ನನ್ನ ಡಿಸಿಷನ್ ಪ್ರಕಾರ ಇದು ಕೋರ್ಟ್ ನಲ್ಲಿ ಹೋದ್ರು ಕೂಡ ಇದಕ್ಕೆ ಎಕ್ಸಾಮ್ ನಡೆಯೋದಿಲ್ಲ, ಇದಕ್ಕೆ ಫಿಸಿಕಲಿ ಮೊದಲೇ ನಡೆಯುತ್ತೆ. ಸೊ ಇಲ್ಲಿ ನೋಡ್ಬೋದು ಹೇಗೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು ಸರ್, ಲಿಂಕ್ ಇದ್ರೆ ಕಳಿಸಿ. ಸೊ ನಿಮಗೆ ಹಿಂದಿನ ವಿಡಿಯೋನಲ್ಲಿ ನಾನು ತಿಳಿಸಿದ್ದೀನಿ, ಅದರಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಆ ವಿಡಿಯೋನ ಹೋಗಿ ಚೆಕ್ ಮಾಡ್ಕೋಬಹುದು. ನಾನು ಚಲನ್ ಕಟ್ಟಿದ್ದೀನಿ ಸರ್, ಕಟ್ಟಿ 3 ಡೇಸ್ ಆಯಿತು, ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋಕೆ ಬರ್ತಾ ಇಲ್ಲ ಸರ್, ಏನು ಮಾಡ್ಕೋ? ನಿಮಗೆ ಖಂಡಿತ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಏನೋ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ನ ಮಾಡಿ ಕೊಡ್ತೀವಿ. ಇಲ್ಲಿ ನೋಡ್ಬೋದು, ಸರಿನಾ? ಇನ್ನು ನಿಮ್ದು ಏನಾದರೂ ಪ್ರಾಬ್ಲಮ್ ಇದ್ರೆ ನೀವು ಕಮೆಂಟ್ನ ಮಾಡಿ. ಇಲ್ಲಿ ನೋಡ್ಬೋದು ಫಿಸಿಕಲ್ ಡೇಟ್ ಬ್ರೋ ಅಂತ ಕೇಳಿದ್ರ. ಇಲ್ಲಿ ಫಿಸಿಕಲ್ ಡೇಟು ಈ ಮಂತ್ ಎಂಡ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ, ಎಂಡ್ ನಲ್ಲಿ ತಿಳಿಸ್ತೀನಿ, ಯಾಕಂದ್ರೆ ಎಂಡ್ ನಲ್ಲಿ ಬರತ್ತೆ ಅಂತ ಹೇಳಿದ್ದಾರೆ, ಸರಿನಾ? ಇಲ್ಲಿ ನೋಡೋದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ 1 ಇಯರ್ ಇದು ಸಿಕ್ಕಿಲ್ಲ, ರೂರಲ್ ಸಿಕ್ಕಿದೆ ಆಗುತ್ತಾ? ಇಲ್ಲಿ ಖಂಡಿತ ನೀವು ಕನ್ನಡ ಮಾಧ್ಯಮ ಅಂದ್ರೆ 1ರಿಂದ 10ನೇ ತರಗತಿವರೆಗೂ ಖಂಡಿತ ಬೇಕಾಗಿರುತ್ತೆ. ಒಂದು ಇಯರ್ ನಿಮಗೆ ಮಿಸ್ ಆದ್ರೂ ಕೂಡ ಇಲ್ಲಿ ನಿಮಗೆ ರಿಸರ್ವೇಶನ್ ಸಿಗಲ್ಲ, ನೀವು ರಿಜೆಕ್ಟ್ ಆಗುವ ಚಾನ್ಸಸ್ ಇದೆ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡೋಣ bro, first physical or merit. ಇಲ್ಲಿ ಮತ್ತೆ ನೀವು ಫಿಸಿಕಲ್ ಆರ್ ಮೆರಿಟ್ ಅಂತ ಕೇಳಿದ್ರೆ ನಾನು ಹೇಳಿದ್ದೀನಿ ಈಗಾಗಲೇ ನಿಮಗೆ ಫಸ್ಟ್ ಮೆರಿಟ್ ಇರತ್ತೆ ಅಂತಕ್ಕಂಥದ್ದನ್ನ, ಸರಿನಾ? ಇನ್ನು ನಿಮಗೆ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕಮೆಂಟ್ನ ಮಾಡಿ, ಅದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ತೀನಿ. ನಿಮಗೆ ಫಿಸಿಕಲ್ಗೆ ಯಾವ ರೀತಿ ರೆಡಿ ಆಗಬೇಕು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅದರದ್ದು ವಿಡಿಯೋ ಮಾಡಿದ್ದೀನಿ, ನೀವು ಆ ವಿಡಿಯೋನ ಕೂಡ ಇಲ್ಲಿ ನೋಡ್ಕೋಬಹುದಾಗಿದೆ. ಮತ್ತು ನಿಮಗೆ ಫೈನಲ್ ಪ್ರಿಂಟ್ ಯಾರಿಗೆಲ್ಲ ಬರ್ತಾ ಇಲ್ಲ, ಫೈನಲ್ ಪ್ರಿಂಟ್ದು ನಾನು ವಿಡಿಯೋ ಮಾಡಿದ್ದೀನಿ, ಆ ಲಿಂಕ್ನ ಬಳಸ್ಕೊಂಡು ನೀವು ಫೈನಲ್ ಪ್ರಿಂಟ್ನ ಡೌನ್ಲೋಡ್ ಮಾಡ್ಕೋಬಹುದಾಗಿದೆ. ಇನ್ನು ನಿಮಗೆ ಏನಾದರೂ ಮಾಹಿತಿಗಳು ಬೇಕಾಗಿದ್ರೆ ನೀವು ಕಮೆಂಟ್ನ ಮಾಡಿ, ಮತ್ತೆ ನಾನು ನಿಮಗೆ ಮಾಹಿತಿನ ತಿಳಿಸ್ತೀನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಇಲ್ಲಿ ಆನ್ ಮಾಡ್ಕೊಳ್ಳಿ ವೀಕ್ಷಕರೇ, ಸರಿನಾ? ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ಮಾಹಿತಿ ನಿಮಗೆ ತುಂಬಾ ಹೆಲ್ಪ್ ಆಗಿದೆ ಅನ್ಕೊಂತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.